Hello, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತಿನ ವಿಡಿಯೋಲಿ ನಾವು ನನ್ನ ಮೋಸ್ಟ್ ಫೇವ್ರೆಟ್ ಸ್ಪೋರ್ಟ್ ಫುಟ್ಬಾಲಿನ Manchester United versus Liverpool match ಬಗ್ಗೆ ಪ್ರಿವ್ಯೂ ಮಾಡ್ತಾಯಿದ್ದೀನಿ. ಮ್ಯಾಚ್ ಸಂಡೇ ಈವ್ನಿಂಗ್ ಇರೋದು, ಸಂಡೇ ಈವ್ನಿಂಗ್ ರಾತ್ರಿ 10 ಗಂಟೆ if I'm not wrong. ನಾನು ಆ ಮ್ಯಾಚ್, ದೊಡ್ಡ ಹೈ ವೋಲ್ಟೇಜ್ ಮ್ಯಾಚ್ ಬಗ್ಗೆ ನಾನೊಂದು ಸಣ್ಣ ವೀಡಿಯೋ ಮಾಡಬೇಕಂತ ನನ್ನ ಒಪಿನಿಯನ್ನು. ನಾನು ಯಾರಿಗೂ ತಿಳಿಸಿಲ್ಲ ಅನ್ಕೋತೀನಿ, ಬಟ್ ನಾನು ತುಂಬ ತುಂಬ ಅಂದರೆ ತುಂಬ ದೊಡ್ಡ ಮ್ಯಾಂಚೆಸ್ಟರ್ ಯುನೈಟೆಡ್ ಫ್ಯಾನ್ ನಾನು. ನಂದು one of my dreams is to ಹೋಗಿ ಒಂದು ಯಾವಾಗಾದರೂ to watch them play at Old Trafford, ಅವ್ರ ಹೋಮ್ ಗ್ರೌಂಡಲ್ಲಿ, to watch them play live. 75,000 people, Stretford and ಎಲ್ಲ singing "Take me home to the place where I belong." ಆ ಸಾಂಗ್ ಆಡಿಕೊಂಡು ನನಗೆ want to watch United play live, that is one of the dreams. So ಇವಾಗ ವಾಪಸ್ಸು ನನ್ನ ಪಾಯಿಂಟಿಗೆ ಬರೋದಂತ ಅಂದರೆ, Manchester United versus Liverpool Sunday, ತುಂಬ ದೊಡ್ಡ ಮ್ಯಾಚು. ಸೊ ಈ ಮ್ಯಾಚ್ ಬಗ್ಗೆ ಒಂದೆರಡು, sorry, it's not Manchester United versus Liverpool, it's Liverpool versus Manchester United. Match ಇರೋದು ಆನ್ಫೀಲ್ಡಲ್ಲಿ, Liverpool home ground. So it is Liverpool versus Manchester United. I apologise. So ಏನು ಮ್ಯಾಚ್ ಬಗ್ಗೆ ಮಾತಾಡಬೇಕಾಗಿತ್ತು. ಸಂಡೇ ಈವ್ನಿಂಗ್ ಇರೋದು ಮ್ಯಾಚು, ಈವ್ನಿಂಗ್ ಅಲ್ಲ, night 10 o'clock. So what to expect, what not to expect. Match ಇರೋದು first of all Liverpool home ಗ್ರೌಂಡಲ್ಲಿ, ಆನ್ಫೀಲ್ಡಲ್ಲಿರೋದು. It will be an away match for us. Us ಅಂತ ನಾನು ಅಡ್ರೆಸ್ ಮಾಡಿದಾಗ, ನಾನು I am a Manchester United fan. ಆ ಕಾರಣದಿಂದ ನಾನು ಅಸ್ ಅಂತಲೇ ರೆಫರ್ ಮಾಡ್ಕೋತೀನಿ ನನ್ನ. ಸೊ ನಾನು ಮ್ಯಾಂಚೆಸ್ಟರ್ ಯುನೈಟೆಡ್ ಫ್ಯಾನ್. ಮ್ಯಾಚ್ ಇರೋದು ಆನ್ಫೀಲ್ಡಲ್ಲಿ ರಾತ್ರಿ ಇಂಡಿಯನ್ ಟೈಮಿಂಗಲ್ಲಿ 10 ಗಂಟೆಗೆ. ಹೇಗಿದೆ ಟೀಮ್ಸು, ಏನು ನಡೀತಿದೆ? Liverpool are second currently in the Premier League, 1 point behind Arsenal. ಅವರು ಟೈಟಲ್ ಕಂಟೆಂಡರ್ಸ್ ಅಂತಲೇ ಕನ್ಸಿಡರ್ ಮಾಡ್ಬೋದು ನೀವು ಈ ಸೀಸನ್ನು ಟೈಟಲ್ ವಿನ್ ಆಗೋಕ್ಕೆ, ಪ್ರೀಮಿಯರ್ ಲೀಗ್ ವಿನ್ ಆಗೋಕ್ಕೆ. Seven games they played, seven games, five wins, two losses, 15 points, if I'm not wrong. ಅದು ಈ ಕಡೆ ನೀವು ಅದರ್ ಎಂಡ್ ಆಫ್ the ಸ್ಪೆಕ್ಟ್ರಮಲ್ಲಿ ನಮ್ಮನ್ನು, ಅಂದರೆ ಮ್ಯಾಂಚೆಸ್ಟರ್ ಯುನೈಟೆಡ್ನ ನೀವು ನೋಡಿದ್ರೆ, we are 10th in the table at the moment. ಅವ್ರು ಸೆಕೆಂಡು, ನಾವು 10th with 10 points. They have 15 points, we have 10 points. Manchester United, Liverpool ಮತ್ತು ಮ್ಯಾಂಚೆಸ್ಟರ್ ಯುನೈಟೆಡ್ದು ಕರೆಂಟ್ ಫಾರ್ಮ್ ಅಂತ ನೀವು ನೋಡೋಕೆ ಹೋದರೆ, ಕರೆಂಟ್ ಫಾರ್ಮ್ ನೋಡೋಕೆ ಹೋದರೆ, United are in a better place. Manchester United last three games, two wins, one loss.
Two wins. Last win was against international ಬ್ರೇಕ್ಗಿಂತ ಮುಂಚೆ. Last win was against Sunderland, 2-0, easy win at home. I watched the match. ತುಂಬ ಈಸಿನೇ ಇತ್ತು. ಫಸ್ಟ್ ಹಾಫಲ್ಲಿ ಎರಡು ಗೋಲ್ ಸ್ಕೋರ್ ಮಾಡಿದ್ವಿ. We were able to wrap up the game pretty easily. ಆ ಥರ ಈ ನಡುವೆ ಅಂತೂ ಯುನೈಟೆಡ್ ಆ ಥರ ಗೇಮ್ಸ್ ವೆರಿ ರೇರ್ ನಿನಗೆ ನೋಡೋಕ್ಕೆ ಸಿಗೋದು, that chill ಮಾಡ್ಕೊಂಡು ನೀನು ಮ್ಯಾಚ್ ನೋಡೋದು. ಅದು ಬಿಟ್ಟರೆ previous Sunderland 2-0, Brentford away 3-1 loss, Brentford away 3-1 loss. ಅದಾದ್ಮೇಲೆ ಅದಕ್ಕಿಂತ ಮುಂಚೆ Chelsea home 2-1 win old ಟ್ರಾಫರ್ಡಲ್ಲಿ. So three matches, two wins, one loss ನಮ್ಮ ಫಾರ್ಮು. ಅದರಲ್ಲಿ two home matches, one away match ಇದ್ದಿದ್ದು ನಮಗೆ ಬ್ರೆಂಟ್ಫರ್ಡ್ ಅವೇ. ಲಿವರ್ಪೂಲ್ದು ಇಂಟ್ರೆಸ್ಟಿಂಗ್ ಆಗುತ್ತೆ, ಯಾಕಂದರೆ ಅವ್ರದ್ದು ತ್ರೀ ಮ್ಯಾಚಸಲ್ಲಿ they've lost all their last three. So recent form ನೋಡೋಕೆ ಹೋದರೆ United are actually at a better place ನೀವು ಫಾರ್ಮ್ ವೈಸ್ ನೋಡೋಕೆ ಹೋದರೆ. But Liverpool last three matches they've lost. I think last match they lost was against Chelsea, 2-1, late late winner actually ಸೋತ್ರು. ಅದಾದಮೇಲೆ ಚಾಂಪಿಯನ್ಸ್ ಲೀಗ್ ಗೇಮ್ ಒಂದು ಸೋತ್ರು, ಗ್ಯಾಲಿಟಾಸರೆ 1-0. ಆಮೇಲೆ ಅದಕ್ಕಿಂತ ಮುಂಚೆ I think crystal palace ಮೇಲೆ 2-1 ಅಗೇನ್ ಸೋತಿದ್ರು. ಅದನ್ನು ಲೇಟಾಗಿ ಕನ್ಸೀಡ್ ಮಾಡಿದ್ರು against Crystal Palace. It was Arsenal player, what was his ex Arsenal player? I think it was him who scored, right? Not sure. What is his name? ಹೆಸರು ಬರ್ತಾ ಇಲ್ಲ ತಲೆಗೆ. ಓಕೆ, ಬಟ್ ಇದು ಫಾರ್ಮ್ ವೈಸ್ ನೋಡಿದ್ರೆ this is the case. But ಏನಂತ ಹೇಳ್ತೀರಾ, ಅದು ಇದೊಂದು ಡಾರ್ಬಿ ಮ್ಯಾಚ್ ಆಗಿರೋದ್ರಿಂದ form always goes out of window. ಒಂದು ಸೇಯಿಂಗ್ ಇದೆ ಫುಟ್ಬಾಲಲ್ಲಿ, "On a derby day, form always goes out of window" ಅಂತ. Form, so it doesn't matter ಯಾರು ಹೆಂಗ್ ಆಡ್ತಾ ಇರ್ಬೋದು, ಟೀಮ್ಸ್ ಫಸ್ಟ್ ಇದ್ದಿರ್ಬೋದು, ಟೀಮ್ಸ್ ಏಯ್ತ್ ಇದ್ದಿರ್ಬೋದು, 10th ಇದ್ದಿರ್ಬೋದು, ಬಟ್ ಡಾರ್ಬಿ ಡೇ ಅಂತ ಬಂದಾಗ ಪ್ಲೇಯರ್ಸ್ ಒಂದು ಲೆವೆಲ್ ಎಕ್ಸ್ಟ್ರಾ ಎಫರ್ಟ್ ಹಾಕ್ತಾರೆ, ಒಂದು ಲೆವೆಲ್ ಮೇಲೆ ಆಡ್ತಾರೆ. ಅರ್ಥ ಆಯ್ತಾ? ಸೊ ಆ ಕಾರಣದಿಂದ ಡಾರ್ಬಿ ಡೇ ಅಲ್ಲಿ form goes out of window, which is not a good news for us. And ಇನ್ನೊಂದು ಏನಂತ ಅಂದರೆ, they are at home. ಅವ್ರ ಹೋಮ್ ಗ್ರೌಂಡಲ್ಲಿ ಆಡ್ತಾ ಇರೋದು. ಅವ್ರು ಮೂರು ಮ್ಯಾಚ್ ಏನು ಸೋತಿದ್ದಾರೆ continuous, all the three games have been away games. None of the games have been at home for them. And Liverpool are extremely strong at home. Manchester United have not won a single game at Anfield in the last 10 years. 10 ವರ್ಷ ಆಯಿತು ನಾವು ಅವ್ರ ಹೋಮ್ ಗ್ರೌಂಡಲ್ಲಿ ಹೋಗಿ ಅವರನ್ನ ಸೋಲಿಸಿ ಬಂದಿರೋದು. ಬಟ್ ನೀವು ರೀಸೆಂಟ್ಸಿ ನೋಡೋಕೆ ಹೋದ್ರೆ ಇನ್ನೊಂದು ಏನಂತ ಅಂದರೆ, United have last two visits at Anfield, United have drawn both the matches. One was 0-0 against I mean, Erik ten Hag coach ಇದ್ದಾಗ 0-0 ಡ್ರಾ ಮಾಡಿದ್ದು. It was a stink fest, it was very boring game. I think Dalot even got a red card, if I'm not wrong. ಆದ್ರೂ ಸರ್ವೈವ್ ಮಾಡಿ 0-0 ಆಗಿತ್ತು. But last time under Ruben Amorim, when we went there, the match was drawn 2-2. But ನೀವು ಯಾರನ್ನೇ ಕೇಳಿ, ಅವತ್ತಿನ ದಿನ we were the better team and Harry Maguire missed a sitter at the end. ಇಲ್ಲ ಅಂದರೆ ಆರಾಮಾಗಿ 3-2 ಆಗಿರಬೇಕಾಗಿತ್ತು ಆ ಮ್ಯಾಚು. ಸೊ ರೀಸೆನ್ಸಿ ಬಯಾಸ್ ಅಂತ ನೋಡಿದ್ರೆ ನಮ್ಮ ಟೀಮು, ನಾವು Manchester United, we performed well for the last two matches. We performed well there last away ಆನ್ಫೀಲ್ಡಲ್ಲಿ. ಇನ್ನೊಂದೇನು, last two matches we performed well. But ನಿಮಗೆ ಡಾರ್ಬಿದು ಅಂಡರ್ಸ್ಟ್ಯಾಂಡಿಂಗ್ ನಾನು ಕ್ರಿಕೆಟಿಂಗ್ ಟರ್ಮ್ಸಲ್ಲಿ ಕೊಡೋಕೆ ಹೋಗ್ತಾ ಇದ್ದೀನಿ. ಮ್ಯಾಂಚೆಸ್ಟರ್ ಯುನೈಟೆಡ್ ವರ್ಸಸ್ ಲಿವರ್ಪೂಲ್ದು ಡಾರ್ಬಿದು ನಾನು ಕ್ರಿಕೆಟಿಂಗ್ ಟರ್ಮ್ಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋದರೆ, it is like RCB playing CSK. The emotions are running high. The fans absolutely hate each other online, offline. Karnataka versus Tamil Nadu cricket match ಆಗಿರ್ಬೋದು, ಇಲ್ಲ ಅಂತ ಅಂದರೆ ಇಂಡಿಯಾ ಪಾಕಿಸ್ತಾನ್ ಅಂತಲೇ ತಗೊಳ್ಳಿ. ಸೊ ಎಷ್ಟು ಹೇಟ್ರೆಡ್ ಇರುತ್ತೆ, ಎಷ್ಟು ರೈವಲ್ರಿ ಎಷ್ಟಿದೆ ಅಂತ ಅಂದರೆ, fans absolutely hate each other. ನಿಮ್ಮ ಫುಟ್ಬಾಲಲ್ಲಿ ಇನ್ನೊಂದು ಹೇಳ್ತೀನಿ that you don't get to see in cricket. A player that plays for Liverpool ಅಲ್ವಾ, ಅವನು ಲಿವರ್ಪೂಲ್ನ ರೆಪ್ರೆಸೆಂಟ್ ಮಾಡಿದರೆ he will never play for Manchester United. ಇದೆ, ರೇರ್ ಕೇಸಸ್ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಎಷ್ಟು ರೈವಲ್ರಿ ಅಂತ ಅಂದರೆ, ನೀನು ಒಂದ್ಸಲ ನೀನು ಲಿವರ್ಪೂಲ್ನ ರೆಪ್ರೆಸೆಂಟ್ ಮಾಡಿ, ನೀನು ಎಲ್ಲೋ ಸ್ಪೇನ್ಗೆ ಹೋಗು, ಜರ್ಮನಿಗೆ ಹೋಗು, ಬುಂಡಸ್ ಲೀಗಾಗಿ, ಈವನ್ ನೀನು ರಷ್ಯಾಗೆ ಹೋಗು, ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ನಿಂಗೆ ಮ್ಯಾಂಚೆಸ್ಟರ್ ಯುನೈಟೆಡಲ್ಲಿ ನಿಂಗೆ ಆಪರ್ಚುನಿಟಿ ಸಿಕ್ತಂದ್ರೆ, ವೆರಿ ರೇರ್ಲಿ ಒಬ್ಬ ಪ್ಲೇಯರ್ಗೆ ಒಂದು ಡೀಸೆಂಟ್ ಲೆಗಸಿ ಇದೆ ಲಿವರ್ಪೂಲು, ಒಂದು ಡೀಸೆಂಟ್ ಕನೆಕ್ಷನ್ ಇದೆ ಲಿವರ್ಪೂಲ್ ಜೊತೆ ಅಂತ ಅಂದರೆ, or even the vice versa, Manchester United ಜೊತೆ ಡೀಸೆಂಟ್ ಕನೆಕ್ಷನ್ ಇದೆ ಅಂತ ಅಂದರೆ, that person will never ever play for Liverpool. He is a generational hater for Liverpool, ಆಯಿತಾ? ಇದು this is the amount of hatred ಆಗಿರ್ಬೋದು, ರೈವಲ್ರಿ ಆಗಿರ್ಬೋದು ಫುಟ್ಬಾಲಲ್ಲಿರೋದು. ಲಿವರ್ಪೂಲು ಮತ್ತು ಮ್ಯಾಂಚೆಸ್ಟರ್ ಯುನೈಟೆಡ್ನ ನೀನು ಮತ್ತೆ ತಗೊಂಡ್ರೆ, they are two of the biggest clubs in England, you can say even big one of the biggest clubs in the all over the world. Manchester United 20 Premier League titles, not Premier League, English titles 20. Liverpool are equal 20. So ಏನಂತ ಅಂದರೆ, ಲಿವರ್ಪೂಲ್ದು ಈಗ ಇಬ್ಬರು 20 20, ಬಟ್ ನಮ್ಮದು ಕರೆಂಟ್ ಸ್ಟೇಟಸ್ ಇದೆಯಲ್ಲ ನಮ್ಮದು ಮ್ಯಾಂಚೆಸ್ಟರ್ ಯುನೈಟೆಡ್ದು, we are not in a good spot. We are a team in transition. We are a team that is trying to rebuild. ನಾವು ಪ್ರೀಮಿಯರ್ ಲೀಗ್ ಟೈಟಲ್ ವಿನ್ ಆಗಿ 12 ಇಯರ್ಸ್ ಆಯಿತು. 2013ಅಲ್ಲೋ 12ಅಲ್ಲೋ we won our last title. Back then when I was not even watching football. But Liverpool ಅವರು Last season champions ಅವರು, they are the current champions. And 2019ರಲ್ಲಿ also they had won the Premier League. Years ಏನಾದರೂ ಮಿಸ್ಟೇಕ್ ಆಗಿದ್ರೆ forgive me, but yeah, so they won two titles in the last 5 years, 5-6 years. ನಮ್ಮ United, we have not won a single title in last 12 years. So ನಮ್ಮದು state of our club is different. Things which are expected out of Liverpool are different, things which are expected out of Manchester United are different. Liverpool ಏನಂತ ಅಂದರೆ ನೀವು, they are title contenders. ಇವಾಗ ಅವರು one point off the top ಇದ್ದಾರೆ. ಫಸ್ಟ್ ಆರ್ಸ್ನಲ್ ಇರೋದು, ಟಾಪಲ್ಲಿ ಆರ್ಸ್ನಲ್ ಇರೋದು, ಸೆಕೆಂಡ್ ಲಿವರ್ಪೂಲ್ ಇರೋದು. Arsenal are on 16 points, Liverpool are on 15 points. ನಾವು 10th ಇದ್ದೀವಿ, 10 ಪಾಯಿಂಟ್ಸ್ ಜೊತೆ 10ತಲ್ಲಿ ಇದ್ದೀವಿ ನಾವು. ನಮ್ಮದು ಬಿಗಿನಿಂಗ್ ಆಫ್ the season ಫ್ಯಾನ್ಸ್ದಾಗಿರ್ಬೋದು, ಕ್ಲಬ್ದಾಗಿರ್ಬೋದು, expectations ಏನಿತ್ತು ಅಂತ ಅಂದರೆ, we just had to finish with a European spot, sixth ಅಥವಾ ಸೆವೆಂತು. ನಾವು ಹೋದ season we finish 15th and lost the Europa League final. But ಈ ಸೀಸನ್ ಏನಂತ ಅಂತ ಅಂದರೆ, ನಮ್ಮ ಫ್ಯಾನ್ಸ್ಗೆ ಆಗಿರ್ಬೋದು, ಕ್ಲಬ್ಗೆ ಆಗಿರ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಅಂತ ಜಾಸ್ತಿ ಇಲ್ಲ, because it's a team in transition. ನಮಗೆ ನಾವು ಸಿಕ್ಸ್ತ್ ಬಂದರೆ ಅಥವಾ ಸೆವೆಂತ್ ಬಂದರೆ ಸಾಕು. But saying all this, that doesn't mean Liverpool ಮೇಲೆ ಸೋತ್ರೆ ಫ್ಯಾನ್ಸ್ ಎಕ್ಸೆಪ್ಟ್ ಮಾಡ್ತಾರೆ ಅಂತ. No way. Liverpool ಮೇಲೆ ನಿಮ್ಮ ಕ್ರಿಕೆಟಿಂಗ್ ಟರ್ಮ್ಸಲ್ಲಿ ಅಗೇನ್ ಬರೋಕ್ಕೋದ್ರೆ, ಯಾವ ಮ್ಯಾಚ್ ಸೋತ್ರೂ ಪರವಾಗಿಲ್ಲ, ಅವನಜ್ಜಿ CSK ಮೇಲೆ ಸೋಲ್ಬಾರ್ದು ಅಂತ ನಾವು ಹೇಳ್ತೀವಿ RCB fans. ಅದು it hits very hard, CSK ಮೇಲೆ ಸೋತ್ರೆ ಅಥವಾ ಗೆದ್ರೆ. ನಿಮಗೆಲ್ಲ ಗೊತ್ತಿರ್ಬೋದು. ಸೊ ನನಗೆ ಮ್ಯಾಂಚೆಸ್ಟರ್ ಯುನೈಟೆಡ್ ಹೆಂಗೆ ಅಂತ ಅಂದರೆ, ನನಗೂ RCB ಇದ್ದಂಗೆನೆ. ನಿಮ್ಗೆ ಇದೊಂದು ಜೊತೆ ರಿಲೇಟ್ ಆಗ್ಬೋದು ನೋಡಿ. RCB match win ಆದರು ಅಂತ ಅಂದರೆ ಆ ಫೀಲಿಂಗೇ ಬೇರೆ. ರಾತ್ರಿ ಮಲ್ಗೋವಾಗ ಫೀಲಿಂಗ್ ಬೇರೆ, ಬೆಳಿಗ್ಗೆ ಎದ್ದು ನೀನು ಆಫೀಸ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ನಿನ್ನ ಫ್ರೆಂಡ್ಸ್ನ ಮಾತಾಡ್ಸೋ ಫೀಲೇ ಬೇರೆ. ನೀನು ಇಡೀ ದಿವಸ, ಇಡೀ ವಾರ ನೆಕ್ಸ್ಟ್ RCB match ಬರೋ ತನಕ ನೀನು ಕಂಟೆಂಟ್ ಕನ್ಸ್ಯೂಮ್ ಮಾಡೋ ಫೀಲಿಂಗೇ ಬೇರೆ. ಇನ್ಸ್ಟಾಗ್ರಾಮಲ್ಲಿ ಎಡಿಟ್ಸ್ ನೋಡ್ತೀಯಾ, RCB edits ನೋಡ್ತೀಯಾ, ವಿನ್ ಆಗಿರೋದು ಜಿತೇಶ್ ಶರ್ಮಾ ಎಡಿಟ್ಸ್ ಆಗಿರ್ಬೋದು, ಇದು ವಿರಾಟ್ ಕೊಹ್ಲಿ ಎಡಿಟ್ಸ್ ಆಗಿರ್ಬೋದು, ಹೇಸಲ್ ಗಾಡ್ ಎಡಿಟ್ಸ್ ಆಗಿರ್ಬೋದು. ಇದು it starts hitting different. RCB win ಆದರು ಅಂತ ಅಂದರೆ, RCB win ಆದರು ಅಂದರೆ ನಾವು we sit and watch all the other matches, ಏನು ಇಶ್ಯೂ ಇಲ್ಲದೇನೆ, ನಮಗೇನು ಪ್ರಾಬ್ಲಮ್ ಇಲ್ಲ. CSK Mumbai ಆಡ್ತಾ ಇದ್ರೆ, ಅಬ್ಬಾ CSK ಸೋತ್ರೆ ಸಾಕು ಅಂತ will keep watching. RCB previous day win ಆಗಿದ್ರೆ ಅಂಟಿಲ್ ನಮ್ಮ ನೆಕ್ಸ್ಟ್ ಮ್ಯಾಚ್ ಬರೋ ತನಕ. ಎಕ್ಸಾಕ್ಟ್ಲಿ ನನಗೂ ಹಂಗೇನೆ. ಮ್ಯಾಂಚೆಸ್ಟರ್ ಯುನೈಟೆಡು ಅವ್ರು ವಿನ್ ಆದರು ಅಂತ ಅಂದರೆ ನಾನು ಮಿಕ್ಕಿದ ಫುಟ್ಬಾಲ್ ನೋಡ್ತೀನಿ. ವಾರ ಪೂರ್ತಿ ಏನು ಫುಟ್ಬಾಲ್ ಇದೆ ಎಲ್ಲ ಮ್ಯಾಚಸ್ ಕೂತ್ಕೊಂಡು ನೋಡ್ತೀನಿ, ನಾವು ವಿನ್ ಆಗಿದ್ದೀವಿ ಅನ್ನೋ ಖುಷೀಲಿ. ಇಲ್ಲ ಪರ್ಫಾರ್ಮೆನ್ಸ್ ಡೀಸೆಂಟ್ ಆಗಿತ್ತು. ಅದೇ ರೀತಿ ಕಾಂಟೆಂಟು ಅಷ್ಟೇ, ನಾನು ಫುಟ್ಬಾಲು ಪಾಡ್ಕಾಸ್ಟ್ ನೋಡ್ತೀನಿ.
ಏನೇನು ಫುಟ್ಬಾಲ್ ಕಂಟೆಂಟ್ ಇದೆ ಅದೆಲ್ಲ ನಾನು ಮ್ಯಾಂಚೆಸ್ಟರ್ ಯುನೈಟೆಡ್ದು ರಿಲೇಟೆಡು ವಿನ್ ಆದರೆ ನೋಡ್ತೀನಿ. ಸೊ ಎಂಟೈರ್ ವೀಕ್ದು ಮೂಡು ಈ ಮ್ಯಾಚ್ ಮೇಲೆ ಡಿಪೆಂಡ್ ಆಗಿದೆ. So coming back to the match, ಹೇಗೆ ಏನು ಅಂತ ನಾನು ಹೇಳ್ತೀನಿ, ನಾವು ಯಾವ ರೀತಿ ಸೆಟಪ್ ಮಾಡ್ಬೋದು, ಯಾವ ರೀತಿ ಆಡ್ಬೋದು ಅಂತ. ಸೊ ನಾನು ಲಿವರ್ಪೂಲ್, ನಾನು ಮ್ಯಾಂಚೆಸ್ಟರ್ ಯುನೈಟೆಡು, I expect us to be a little defensive today. ಒಂದು ನಿಮಿಷ. I expect us to be a little defensive today. ಯಾಕೆ ಅಂತ ಅಂದರೆ ನಾವು ಅವೇ ಗೇಮ್ ಆಡ್ತಾ ಇರೋದು, we are not high flying ಏನು ಆಡ್ತಾ ಇಲ್ಲ. ಕಾನ್ಫಿಡೆನ್ಸು ಲಾಸ್ಟ್ ಮ್ಯಾಚ್ ವಿನ್ ಆಗಿದ್ದಕ್ಕೆ ರಿಲೇಟಿವ್ಲಿ ಓಕೆ ಇದೆ, but I expect us to be defensive, compact and hit them on the counter attack. ನಮ್ಮ ಸ್ಟ್ರೈಕರ್ ಇದ್ದಾರೆ Benjamin Sesko. So he is tall, strong, long ball hit ಮಾಡಿ ಬಾಲ್ನ ಹೋಲ್ಡ್ ಅಪ್ ಮಾಡಿ. We have very good runners, ಎಂಬೂಮೋ ಮತ್ತು ಮೌಂಟು ಅಥವಾ ಕೂನ್ಯ ಆಗಿರ್ಬೋದು, ಆ್ಯಂಡ್ ಈ ಕಡೆಯಿಂದ ಅಮಾದ್ ಇರ್ಬೋದು. ಸೊ ನಾನು ಅದನ್ನು ಯುಟಿಲೈಸ್ ಮಾಡಿಕೊಂಡು I expect us to be defensive, I expect us to be compact, I expect us to play counter attacking football. So ಆನ್ಫೀಲ್ಡಲ್ಲಿ ಹಂಗೆ ಆಡಿದ್ರೆ I think we can frustrate them and we can even try to get a result there. ನನಗೆ ವಿನ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಸೊ ನಾನು ಲಾಸ್ಟಲ್ಲಿ ಹೇಳ್ತೀನಿ ನಂದು ಸ್ಕೋರ್ ಪ್ರಿಡಿಕ್ಷನ್ ಏನಿರಬಹುದು ಅಂತ ಹೇಳ್ಬಿಟ್ಟು, ಏನಿದೆ ಏನಿರುತ್ತೆ ಅಂತ ಹೇಳ್ಬಿಟ್ಟು. ಸೊ that is how I would like to play. ಇವಾಗ ನಾನು ಪ್ಲೇಯಿಂಗ್ 11 ಅಂತ ಬಂದರೆ, ನಂದು ಟೀಮು I will ನಾನು ಹೇಳ್ತೀನಿ ನೋಡಿ. ಸೆನೆ ಲಾಮೆನ್ಸ್ ಗೋಲ್ ಕೀಪರ್ ನನಗೆ. ಸೆನೆ ಲಾಮೆನ್ಸು ಲಾಸ್ಟ್ ಮ್ಯಾಚ್ ಸಂಡರ್ಲ್ಯಾಂಡ್ ಮೇಲೆ ಮ್ಯಾಂಚೆಸ್ಟರ್ ಯುನೈಟೆಡ್ಗೆ ಡೆಬ್ಯೂ ಮಾಡಿದವರು. He was absolutely outstanding, clean sheet. ಇಡೀ ಸೀಸನ್ ನಮಗೆ ಕ್ಲೀನ್ ಶೀಟ್ ಸಿಕ್ಕಿರಲಿಲ್ಲ, ಬಟ್ ಸೆನೆ ಲಾಮೆನ್ಸ್ ಡೆಬ್ಯೂ ಮಾಡಿದ ಮ್ಯಾಚೇ there was a calming presence, he was calm. Onana ಇದ್ದಾಗ ನಾವು ಆಡೋ ರೀತಿ ಇಲ್ಲ, ಬಾಯಂಡಿಯರ್ ಇದ್ದಾಗ ಸಿಲ್ಲಿ ಮಿಸ್ಟೇಕ್ಸು, ಬಾಲ್ ಎಲ್ಲೋ ಒದ್ಬಿಟ್ಟ, ಕೈ ಕೆಳಗಡೆ ಬಾಲ್ ಬಿಟ್ಬಿಟ್ಟ, ಇಂಥದ್ದೇನೂ ಆಗಿಲ್ಲ. He was very very solid. So ಆ ಕಾರಣದಿಂದ Senne Lammens, I would, young goalkeeper, I would want him to continue. Senne Lammens. We play a formation of 3-5-2, right? 3-4-3, 3-5-2, 3-5-3, whatever it is. So ನನ್ನ ಮೂರು defenders, usually Ruben plays three defenders. ನಾವು ಲಾಂಗ್ ಬಾಲ್ಸು ಮತ್ತು ಡಿಫೆನ್ಸಿವ್ ಆಡ್ತಾ ಇರೋದ್ರಿಂದ I would like my central midfielder to be, sorry, central defensive defender to be Matthijs de Ligt, future captain ನನ್ನ ಒಪಿನಿಯನಲ್ಲಿ ಇವರು. ಬ್ರೂನೋ ಫರ್ನಾಂಡ್ಸ್ ನೆಕ್ಸ್ಟ್ ಇಯರ್ ಹೋದರೆ Matthijs de Ligt is my next choice for to be the captain of my team. De Ligt, Yoro ಈ ಕಡೆ, sorry, right centre back Yoro, left centre back Luke Shaw. Lisandro Martinez injure ಆಗಿರೋದ್ರಿಂದ he can't play. Last year Lisandro Martinez had score to give us a lead, but yeah, ಇಲ್ಲಿ ನಮಗೆ I will play Lisandro Martinez. This will be my three defenders that we play. Usually ಎಲ್ಲ ಟೀಮ್ಸ್ ಟೂ ಡಿಫೆಂಡರ್ಸ್ ಪ್ಲೇ ಮಾಡಿ ಆಡ್ತಾರೆ, ನಾವು ತ್ರೀ ಡಿಫೆಂಡರ್ಸ್ ಜೊತೆ ಆಡ್ತೀವಿ. ನಿಮಗೆ ಫಾರ್ಮೇಷನ್ಸು ಅದು ಇದು ಎಲ್ಲ ಬೇರೆ ವೀಡಿಯೋಸ್ ಬೇಕಂದರೆ ನಂಗೆ ಕಮೆಂಟ್ಸಲ್ಲಿ ಹೇಳಿ, ನನ್ನ ಫುಟ್ಬಾಲ್ ನಾಲೆಜ್ ಏನಿದೆ ಅದೆಲ್ಲ ನಿಮಗೆ ಕೊಡ್ತೀನಿ. Formations, home, away, FFP rules, whatever it is, A to Z ಫುಟ್ಬಾಲ್ದು. Next ಬರಬೇಕಂತ ಅಂದರೆ ನಮ್ಮದು left back. Left back has to be is very important, ಯಾಕಂದರೆ left back will be facing Liverpool's Mo Salah. Mohamed Salah ಹೆಸರು ಕೇಳೇ ಇರ್ಬೋದು. ನಾವು ಲಿವರ್ಪೂಲ್ ಮೋ ಸಾಲಾನ will be I will be our left back will be facing. So ನಮ್ಗೆ ಆಪ್ಷನ್ಸ್ ಇರೋದು ಡಿಯೋಗೋ ಡ್ಯಾಲೋ ಮತ್ತು Patrick Dorgu. I would take Patrick Dorgu over Diogo Dalot 100 times. Dalot, I absolutely don't trust him, hate him, I don't like him as a player. So Patrick Dorgu, young, he's 20-year-old, but still he's strong. He's very fit and athletic. He mistakes ಮಾಡ್ತಾರೆ. Salah is 33, 34. He is like crazy level player. ಅವ್ರದ್ದು ಸಣ್ಣ ಸಣ್ಣ ನ್ಯೂಆನ್ಸಸ್ ಇಂದಾನೆ he can beat this young 20-year old. But I would trust him, Dorgu, more than Dalot. And Dorgu can bomb in front, athletic ಇರೋದ್ರಿಂದ he can give problems. ಆ ಕಾರಣದಿಂದ I would like to play Dorgu on the left. Right wing back would be Amad Diallo. ನಾನು ಹೇಳ್ದೆ ಡಿಫೆನ್ಸಿವ್ ಆಗಿರೋಣ, ಕಾಂಪ್ಯಾಕ್ಟ್ ಆಗಿರೋಣ ಅಂತ. So ideally you would like to put defensive minded wing back on the right. So that would be Dalot. Dalot again plays on the left and plays on the right. Mazraoui injure ಆಗಿರೋದ್ರಿಂದ ರೈಟಲ್ಲಿ ಡ್ಯಾಲೋನ ಇಡಬೇಕು. But I would say I want an attack minded player on the right, so that ನಾವು ಕೌಂಟರ್ ಅಟ್ಯಾಕಲ್ಲಿ we have more pace, more attacking quality when we ನಮ್ಗೆ ಯಾಕಂದರೆ ಬಾಲ್ ಸಿಗೋದೇ ಕಮ್ಮಿ. ನಾವು ಕೌಂಟರ್ ಅಟ್ಯಾಕಿಂಗ್ ಆಡೋಕೆ ಹೋದರೆ ನಮ್ಮ ಬಾಲ್ ಸಿಗೋದೇ ಕಮ್ಮಿ. ಸೊ ನಾವು ಬಾಲ್ ಸಿಕ್ಕಾಗ ಯಾವ ರೀತಿ ಅದನ್ನು ಯುಟಿಲೈಸ್ ಮಾಡ್ಕೋತೀವಿ, ಅದನ್ನು ವೇಸ್ಟ್ ಮಾಡಬಾರ್ದು. ಸೊ ಆ ಬಾಲಲ್ಲಿ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಕೋಬೇಕು. We need to have more quality on the ball whenever we get whatever balls possible. ನಮಗೆ ಪೊಸೆಷನ್ಸ್ ಪ್ರಾಬ್ಲಿ ನಮ್ಮ 40 40 40%, 35 to 40, 42% ಇರುತ್ತೆ. ಅವ್ರ ಹತ್ರ 60% ಆಫ್ the ball ಅವ್ರ ಹತ್ರನೇ ಇರುತ್ತೆ. ಸೊ ಬಾಲ್ ನಮ್ಗೆ ಕಮ್ಮಿ ಸಿಗೋದ್ರಿಂದ ಕಮ್ಮಿ ಸಿಕ್ಕಾಗ ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಕಾರಣದಿಂದ I would like to play Amad Diallo on the right.
ಇದು ನಂದು ಫೈವ್ ಬ್ಯಾಕ್ ಫೈವ್ ಅಥವಾ back three plus two wing backs ಆಯಿತು. Midfield, what I would like to see is Ugarte and Bruno Fernandes ಅಥವಾ Ugarte and Kobbie Mainoo. Actually, Ugarte and Kobbie Mainoo I would like to start, but the coach will not, he'll never play that team. The coach will play Casemiro and Bruno Fernandes. I don't know, defensive ಟೀಮಲ್ಲಿ ಓಕೆ ಅಂತ ಅನಿಸುತ್ತೆ ಈ ಸ್ಟ್ರಕ್ಚರ್ಗೆ, ನಾನು ಹೇಳ್ತಾ ಇರೋ ಸ್ಟ್ರಕ್ಚರ್ಗೆ that would be the right to go. Bruno captain ಟೀಮ್ದು. So Casemiro, Bruno Fernandes in the middle, the midfield pivot. So the two in front, the two number 10s, we play with two number 10s. Usually ಎಲ್ಲ teams play with one number 10. We play with two number 10s. ಇದು becomes a little dicey. ಇಲ್ಲಿ ನನಗೆ ಆಪ್ಷನ್ಸ್ ತುಂಬ ಇದೆ. ಮೌಂಟ್, ಕೂನ್ಯಾ, ಎಂಬೂಮೋ, ಮೂರು ಆಪ್ಷನ್ಸ್ ಇದೆ ಅಂತ ಅಂದ್ಕೊಳ್ಳಿ. ಎಂಬೂಮೋ ಅಂತೂ ಫಿಕ್ಸು, ರೈಟ್ ಸೈಡೆಡ್ 10ರಲ್ಲಿ ಎಂಬೂಮೋ ಫಿಕ್ಸು. ಬಟ್ ಲೆಫ್ಟ್ ಸೈಡೆಡ್ 10ರಲ್ಲಿ either it will be Mount or Cunha. ನನಗೆ ಯಾರಿದ್ರು ಪ್ರಾಬ್ಲಮ್ ಇಲ್ಲ. Mount has played well this season. Mount has scored two goals this season. ಈ ಸೀಸನಲ್ಲಿ ಎರಡು goals, I think, if I'm not wrong, has already last match Sunderland ಮೇಲೆ ಕೂಡ amazing goal he scored to take a lead. So Cunha, it's fine, ಬೆಂಚಲ್ಲಿದ್ದರು great option to bring him on. So Mount ಮತ್ತು ಎಂಬೂಮೋ, Mount, Mbeumo. Striker, obviously our young striker Benjamin Sesko. So ಅದಾದಮೇಲೆ ಬೆಂಚಿಂದ ಆಪ್ಷನ್ಸು ತುಂಬ ಇದೆ, ಡೀಸೆಂಟ್ ಆಪ್ಷನ್ಸ್ ಇದೆ. ನೀನು ಕಾಬಿ ಮೇನು, ಉಗಾರ್ಟೆನ್ ಕರ್ಸ್ಬೋದು. ಕ್ಯಾಸಮೀರೋ ನೀನು ಯಾವತ್ತೂ ಗೊತ್ತಿಲ್ಲ, if you don't know when he will get a red card and he'll be kicked off. So ಆ ಮನುಷ್ಯಂಗೆ ಯೆಲ್ಲೋ ಕಾರ್ಡ್ ಸಿಕ್ತು ಅಂದರೆ, Ruben, you should learn your lesson. Chelsea ಮೇಲೆ ಏನಾಯಿತು? Just take him off, bring on Ugarte, not much difference anyways. So ಇದು ನಂದು ಪ್ಲೇಯಿಂಗ್ 11 ಆಗಿರುತ್ತೆ. Probably this will be the playing 11 by the manager also. Mostly it will be the right. So ಏನಾಗುತ್ತೆ ನೋಡೋಣ. So what I expect from this match, ನಾನು ಆನೆಸ್ಟಾಗಿ ಹೇಳ್ತೀನಿ, ಹೈಪ್ ಮಾಡೋಕ್ಕೆ ಹೋಗಲ್ಲ ನನ್ನ ಟೀಮ್ನ. I absolutely win ಅನ್ನೋದು ನಮಗೆ ಕ್ರೇಜಿ ಆಗುತ್ತೆ. ಓ, ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ ನೋಡಿ. Manchester United under Ruben Amorim, Ruben Amorim is the name of our coach, continuous ಆಗಿ ಎರಡು Premier League games one year ಟೆನ್ಯೂರಲ್ಲಿ ಗೆದ್ದೇ ಇಲ್ಲ. ಒನ್ ಇಯರ್ ಆಯಿತು ಆಲ್ಮೋಸ್ಟ್ ಇನ್ಚಾರ್ಜಲ್ಲಿ. So almost manage 50 games, I think. 50 ಗೇಮ್ಸಲ್ಲಿ ಒಂದು ಸತಿನೂ back to back Premier League games ಗೆದ್ದೇ ಇಲ್ಲ. ಗೆಲ್ತಾರೆ, ಡ್ರಾ ಮಾಡ್ಕೋತಾರೆ, ಏನೋ ಒಂದು ಆಗ್ಬಿಡುತ್ತೆ. ಸೊ ಆ ಕಾರಣದಿಂದ Back to back Premier League games ಒಂದು ಗೆದ್ದೇ ಇಲ್ಲ ಯಾರು? Manchester United under Ruben Amorim. So this is a great chance to do it. 10 ವರ್ಷ ಆಯಿತು ನಾವು ಆನ್ಫೀಲ್ಡಲ್ಲಿ ವಿನ್ ಆಗಿ, 10 ವರ್ಷ ಆಯಿತು. First of all, second thing ಏನಂತ ಅಂದರೆ, ನಾವು Premier League games back to back ಗೆದ್ದೇ 2 ವರ್ಷ ಆಯಿತು, ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಲ್ಮೋಸ್ಟ್. ಏಪ್ರಿಲಿಂದನೂ ಗೆದ್ದಿಲ್ಲ ಅನ್ಕೋತೀನಿ, ಏಪ್ರಿಲೋ ಮೇಯಿಂದನೋ ಲಾಸ್ಟ್ ಇಯರಿಂದ. ಸೊ ಇದು ಎರಡನ್ನೂ ನೀನು ಆನ್ಫೀಲ್ಡ್ ಅಂತ ಗ್ರೌಂಡಲ್ಲಿ ಜಿಂಕ್ಸ್ನ ಬ್ರೇಕ್ ಮಾಡ್ತೀಯಾ? ಚಾನ್ಸ್ ಇದೆಯಾ? ನೋಡೇ ಬಿಡೋಣ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೊಂದು ಚಾನ್ಸ್ ಇದೆ. So Ruben can win his first back to back Premier League game at Anfield, out of all the places in the world, which is one of the most difficult places to go and play football at as an away team. ಆದ್ದರಿಂದ ನೋಡೋಣ ಏನಾಗುತ್ತೆ ಅಂತ. ಸೊ ನಂದು ಸ್ಕೋರ್ ಪ್ರಿಡಿಕ್ಷನ್, ಫೈನಲ್ ಆಗಿ ನನ್ನ ಸ್ಕೋರ್ ಪ್ರಿಡಿಕ್ಷನ್ ಬಂದು, ನನಗೆ I would love nothing more than a win against Liverpool, but I just don't see it happening. So I think the match will be 2-2. 2-2 is what I predict. 2-2, 2-2 for United. Sorry, 2-2 draw, 2-2 for United ಅಂತ. 2-2 for United ಅಂತಲೇ ಹೇಳ್ಬೋದು. ಆ ಡ್ರಾ ಆದ್ರೂ it's like a win because it's an away match. Fans will not lose their heads. ನನಗೆ ಆ ಕಾರಣದಿಂದ ನಾನು 2-2 draw, I would expect a draw. ಡ್ರಾನ ನಾನು I would, if someone ask me ಇವಾಗ ಬಂದು, "Ajay, would you take a draw even before a match starts away at Anfield?" ಅಂದರೆ, I would happily take a draw. So draw. ನಂದು ಗೇಮ್ ಪ್ರಿಡಿಕ್ಷನ್ ಏನಂತಂದರೆ 2-2 ಡ್ರಾ ಮ್ಯಾಚ್ದು. ನೀವು ಎಲ್ಲರೂ ಯಾರಾದರೂ ಫುಟ್ಬಾಲ್ ಕಾಂಟೆಂಟು ಕನ್ನಡದಲ್ಲಿ, ನಾನು ಕನ್ನಡದಲ್ಲೇ ಅಲ್ವಾ ಮಾತಾಡ್ತಾ ಇರೋದು, ಫುಟ್ಬಾಲ್ ಕಾಂಟೆಂಟ್ ಏನಾದರೂ ನಿಮಗೆ ಇಷ್ಟ ಇದೆ, ಫುಟ್ಬಾಲರ್ಸ್ ಯಾರಾದರೂ ಫುಟ್ಬಾಲ್ ತುಂಬ ರಿಗರಸ್ ಆಗಿ ನಂತರ ರಿಲಿಜಿಯಸ್ ಆಗಿ ಫಾಲೋ ಮಾಡೋರಿದ್ದರೆ ಜಸ್ಟ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Let me know that people out there actually like football content. ಏನಾದರೂ ಕನ್ನಡದಲ್ಲಿ football content, I think it's ಭಾಳ ಕಮ್ಮಿ ಆ್ಯಕ್ಚುಲಿ. ಸೊ ಫುಟ್ಬಾಲ್ ಕಾಂಟೆಂಟ್ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದಾರೆ ಅಂತ ಅಂದರೆ ನೀವು ನನ್ನ ಕಮೆಂಟ್ಸಲ್ಲಿ ಹೇಳಿ. I will happily do. ನನ್ನ ಫುಟ್ಬಾಲ್ ಅಂದರೆ ಪ್ರಾಣ. ನಾನು ಫುಟ್ಬಾಲ್ ಕಾಂಟೆಂಟ್ ಮಾಡಿಕೊಂಡೇ ಇದ್ಬಿಡ್ತೀನಿ. ಸೊ ಇದು ನನ್ನ Manchester United, sorry, again, Liverpool versus Manchester United Big game, derby game preview. ನಿಮ್ಮ ಒಪಿನಿಯನ್ ಏನಂತ ನನಗೆ ತಿಳಿಸಿ, ನಿಮ್ಮ ಪ್ರೆಡಿಕ್ಷನ್ಸ್ ಏನಂತ ತಿಳಿಸಿ, ನಿಮ್ಮ ಪ್ಲೇಯಿಂಗ್ 11 ಏನಂತ ತಿಳಿಸಿ, ನಿಮ್ಮ ಟ್ಯಾಕ್ಟಿಕ್ಸ್ ಏನಂತ ತಿಳಿಸಿ. I would like to get in midst the ಇದು ಕಾನ್ವರ್ಸೇಷನ್. ನನ್ನ ಫುಟ್ಬಾಲ್ ಬಗ್ಗೆ ಮಾತಾಡೋಕ್ಕೆ ಯಾರೂ ಸಿಗೋದೇ ಇಲ್ಲ ನಮ್ಮ ಬೆಂಗಳೂರಲ್ಲಿ, ವೆರಿ ರೇರ್. ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ. ಸೊ ಆ ಕಾರಣದಿಂದ get in the comments, let's build a community together, football community ಎಲ್ಲ ಏನೇ ಇದ್ರು. ಓಕೆ, ಇವತ್ತಿನ ವಿಡಿಯೋಗೆ ಇಷ್ಟೇ. Liverpool versus Manchester United preview video ಎಲ್ಲ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ to get more contents. Okay guys, see you.